ಓ ಬಂದ್ರ ಸ್ನೇಹಿತರೆ, ಬನ್ನಿ. ಇವತ್ತಿನ video ದಲ್ಲಿ ಏನಪ್ಪ ಅಂದರೆ, ಏನೋ ಒಂದು ಮೇನ್ ಅಪ್ಡೇಟ್ ಬಂದಿದೆಯಂತೆ. ಈ ಅಪ್ಡೇಟ್ video ಮಾಡೋಣ ಅಂತ ಬರೋದು ಬಂದಿದ್ದೇನೆ. ಈ ಅಪ್ಡೇಟ್ ಏನಪ್ಪ ಅಂದರೆ ತುಂಬ ಇಂಪಾರ್ಟೆಂಟ್. ಓಕೆ, ಕೆಲವರೆಲ್ಲ ಎ ಇಂದ ಇವಾಗ ಭರತನ ಥರ ಎ video ಮಾಡ್ಬಿಟ್ಟು ಭರತನ ಥರ ಅವ್ನ ಥರನೇ video ಮಾಡಿ ಚಾನಲ್ ಮಾಡಿ ಹಾಕೋದು. ಆಮೇಲೆ ಈಗ ರಾಜಕಾರಣಿಗಳ್ದು ಹೌದು ಇವ್ರದ್ದು ಥರ ಎ ಮಾಡಿಬಿಟ್ಟು ಹಾಕೋದು. ಇದಕ್ಕೆ YouTube ಒಂದು ಒಳ್ಳೆ ಒಂದು ಅಪ್ಡೇಟ್ ತಂದಿದೆ. ಇಂಥವ್ರೆಲ್ಲ ಮಾಡಿದ್ರೆ ಅವ್ರಿಗೆ ನಾವು ಸ್ಟ್ರೈಕ್ ಕೊಡ್ಬೋದು ಅಲ್ವಾ ಭರತ್?
ಹೌದು.
ಸ್ಟ್ರೈಕ್ ಕೊಡ್ಬೋದು, ಚಾನಲ್ ಡಿಲೀಟ್ ಮಾಡೋದು. ಅದ್ರ ಬಗ್ಗೆ ಡೀಟೇಲ್ ಆಗಿ ಭರತಾನೆ ಹೇಳ್ತಾನೆ. ಬನ್ನಿ ಏನು ಅಂತ ಕೇಳೋಣ. ಏನು ಬರ್ತದೆ ಅಪ್ಡೇಟು?
ಈಗ ರೀಸೆಂಟಾಗಿ ಮೇಡ್ ಆನ್ YouTube ಅಂತ ಒಂದು ಆ, ಒಂದು ಏನಿದೆ ಇವೆಂಟ್ ನಡೀತಲ್ಲ, ಸೊ ಅದರಲ್ಲಿ ನಾನು ಹೇಳಿದ್ನಲ್ಲ, ಒಂದು ವಿಡಿಯೋದಲ್ಲಿ ಮಾಡಿದ್ನಲ್ಲ, ಸ್ಕ್ರೀನ್ ತೋರಿಸಿ ನೋಡ್ತಾ ಹೋದಲ್ಲ, ಆ ಇಪ್ಪತ್ತೈದು ಅಪ್ಡೇಟ್ ಬಗ್ಗೆ ಅದರಲ್ಲಿ ಈ ಪರ್ಟಿಕ್ಯುಲರ್ ಅಪ್ಡೇಟ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆದರೆ ಇನ್ನೂ ಸ್ವಲ್ಪ ಚೇಂಜಸ್ ತಂದು ಇನ್ನೂ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ಸೊ ಏನೇನಂತ ಹೇಳ್ತೀನಿ, ಅದು ಬಂದ್ಬಿಟ್ಟು ಲೈಕ್ನೆಸ್ ಡಿಟೆಕ್ಷನ್ ಅಂತ. ಸೊ ಲೈಕ್ನೆಸ್ ಡಿಟೆಕ್ಷನ್ ಅಂತಂದ್ರೆ ಅಕಸ್ಮಾತ್ ಏನಾದ್ರು ನನ್ನ ಮುಖ ಎತ್ಕೊಂಡು ಎ ಐ ಮಾಡ್ಬಿಟ್ಟು ನೀವೇನಾದ್ರು video ಮಾಡ್ತೀರಾ ಅಂದರೆ ಅಲ್ಲಿ ಬರ್ ತೋರಿಸುತ್ತೆ, ಏನು ಸ್ಕ್ರೀನ್ ತೋರಿಸಿ ನೋಡ್ತಾ ಹೋದಲ್ಲ, ಆ ಥರ ಹೈ ಪ್ರಯಾರಿಟಿ ಅಂದರೆ ಜಾಸ್ತಿ ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಂಡವ್ರೆ, ಜಾಸ್ತಿ ತೋರ್ಸೋರೆ, ಜಾಸ್ತಿ ಉಪಯೋಗಿಸೋರೆ ಅಂತ ನಿಮ್ಗೆ ಈ ಥರ ಎಲ್ಲ ಡೀಟೇಲ್ಸ್ ಬರುತ್ತೆ. ನಾವು ಏನು ಮಾಡ್ಬೋದು, ಅದ್ರ ಅದ್ರ ಮೇಲೆ ನಾವೇನು ಮಾಡ್ಬೋದು, ಸ್ಟ್ರೈಕ್ ಕೊಡ್ಬೋದು ಅಥವಾ ರಿಮೂವ್ ರಿಕ್ವೆಸ್ಟ್ ಕೊಡ್ಬೋದು. ಸೊ ಇದೇನಾಗುತ್ತೆ, ರಿಮೂವ್ ರಿಕ್ವೆಸ್ಟ್ ಕೊಟ್ಟಾಗ ಅದು ರಿಮೂವ್ ಆಗ್ಬಿಡುತ್ತೆ ಬಿಡಿ, ಯೂಟ್ಯೂಬಲ್ಲಿ ರಿಮೂವ್ ಮಾಡ್ಬಿಡ್ತಾರೆ. ಆಮೇಲೆ ಇವು ಕಂಡೀಷನ್ಸ್ ಅಪ್ಲೈ ಏನೇನಾಗುತ್ತಂತ ಅಂದರೆ, ಇಲ್ಲಿ ಅಕಸ್ಮಾತ್ ವಾಯ್ಸ್ ಯೂಸ್ ಆಗಿದ್ರೆ, ಫೇಸ್ ಯೂಸ್ ಆಗಿದ್ರೆ ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. I mean ನಿಮ್ಮ ಪರ್ಟಿಕ್ಯುಲರ್ಗೆ ಸ್ಟ್ರೈಕ್ ಬರುತ್ತೆ, ಚಾನಲ್ ಡಿಲೀಟ್ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ ನೀವು ಮಿಸ್ಯೂಸ್ ಮಾಡ್ಕೊಂಡಿದ್ರೆ. ಓಕೆ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ ಪಾಪ, ನೀವು ಮೋದಿದು ಈಗ ಉದಾಹರಣೆಗೋಸ್ಕರ ನಾನು ಕೂತಿದ್ದೀನಲ್ಲ, ಈಗ ಒಂದು ಹೊಸ ಎ ಐ ಬಂದಿದೆ, ನ್ಯಾನೋ ಎ ಐ ಅಂತ, ನ್ಯಾನೋ ಬನಾನಾ ಎ ಐ, ಮತ್ತು ಅದು ಇದು ಅಂತೆಲ್ಲ ಎ ಐ ಬಂದಿದೆ.
ಓಕೆ
ನಾನೇ ನೋಡೋದು ನನ್ನ ಫೇಸ್ನ ಪೂರ್ತಿ ಮುಖನ ಮೋದಿ ಥರ ಚೇಂಜ್ ಮಾಡಿಕೊಂಡು ಪೊಲಿಟಿಷಿಯನ್ ಬಗ್ಗೆ ನಾನು ಕೆಟ್ಟ ಕೆಟ್ಟದಾಗೆ ಹೇಳ್ಬೋದು ನಾನು. ಸೊ ಇದನ್ನೆಲ್ಲ ಏನು ಮಾಡ್ತಾರೆ, YouTube detect ಮಾಡ್ತಾರೆ. ಅದು ಒಂದು ಟೂಲ್ ಇದೆ, ಹೆಂಗೆ ನಾವು ಕಾಪಿರೈಟ್ ಮ್ಯಾಚ್ ಟೂಲ್ ಆನ್ ಮಾಡ್ಕೊತೀವಿ, ಅದೇನು ಈಸಿ, ಅದು ಒಂದು ಕ್ಲಿಕ್ ಕೊಟ್ಟರೆ ಆಗೋಯ್ತು. ಇದರಲ್ಲಿ ಸ್ವಲ್ಪ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಓಕೆ, ಟರ್ಮ್ಸ್ ಆ್ಯಂಡ್ conditions ಏನಂತ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಓಕೆ
ಇನ್ನೊಂದು ಕೆಲವೊಂದು ವಾರಗಳು ಅಥವಾ ತಿಂಗಳಲ್ಲಿ ನಮ್ಗೆ ಈ ಪರ್ಟಿಕ್ಯುಲರ್ ಅಪ್ಡೇಟು ಸಿಗುತ್ತೆ. ಏನು ಬರುತ್ತೆ ಅಂತಂದರೆ, ಕಾಪಿರೈಟ್ ಬನ್ ಕಾಪಿರೈಟ್ ಏನಿದೆ ಟ್ಯಾಬ್, ಅದು ಬಂದ್ಬಿಟ್ಟು ಕಂಟೆಂಟ್ ಡಿಟೆಕ್ಷನ್ ಅಂತ ಚೇಂಜ್ ಮಾಡ್ತಾರೆ. ಅಲ್ಲಿ ಕಾಪಿರೈಟ್ ಪ್ಲಸ್ ಲೈಕ್ನೆಸ್ ಡಿಟೆಕ್ಷನ್ ಎರಡೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ನೀವು ಬೇಕಾದ್ರೆ ಆಪ್ಟ್ ಮಾಡ್ಕೊಬೋದು. ನೋಡಿ, ಸ್ಕ್ರೀನ್ ತೋರಿಸೋದು ನೋಡ್ತಾ ಇರ್ಬೋದಲ್ಲ, ಲೈಕ್ನೆಸ್ ಡಿಟೆಕ್ಷನ್ ಬಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನೀವು ಆಪ್ಟ್ ಮಾಡ್ಬೋದು. ಇಲ್ಲಿ ಏನಂತ ಅಂದ್ರೆ ಪಾಪ ನಮಗೆ ಅಡ್ವಾನ್ಸ್ ಫೀಚರ್ ಹಂಗೆ ನಾವು I D verification ಮಾಡ್ತೀವಿ ಅಥವಾ ನಾವು ಏನು ಫೇಸ್ ವೆರಿಫಿಕೇಶನ್ ಮಾಡ್ತೀವಿ, ಎರಡು ಇನ್ಕ್ಲೂಡ್ ಆಗಿರುತ್ತೆ ಇಲ್ಲಿ.
ಹಾಂ ಓ
ಯಾಕೆ ನಿಮ್ಮ I D verify ಮಾಡಬೇಕು, ನಿಮ್ಮ ಬರ್ತ್ ಡೇಟು, ನಿಮ್ಮ ಫೇಸ್ ವೆರಿಫೈ ಮಾಡಬೇಕು.
ಓಕೆ
ವೆರಿಫೈ ಮಾಡಿದಾಗ ಎ ಐಗೆ ಗೊತ್ತಾಗುತ್ತೆ ಇವ್ರದ್ದೇ ಇದು ಫೇಸು ಅಂತ. ಸೊ ಅಕಸ್ಮಾತ್ ಪ್ರೈವಸಿ ಇನ್ಫಾರ್ಮೇಷನ್ ಏನಿದೆ ಇನ್ಫಾರ್ಮೇಷನ್ ಲೀಕ್ ಮಾಡಿದ್ರೆ ಎ ಹಿಡ್ದು ಹಾಕೊಳ್ಳುತ್ತೆ.
ಓಕೆ
ಸೊ ಯಾವ ಯಾವ ಡಾಕ್ಯುಮೆಂಟ್ಸು ನಾವು ಸಬ್ಮಿಟ್ ಮಾಡೋ ಗೌರ್ಮೆಂಟ್ I D ಅಂತಂದ್ರೆ ಸೇಮ್ ಅದು real passport, voter I D, PAN card.
ಹ್ಞೂ
So ಈ ನಾಲ್ಕು ಸಬ್ಮಿಟ್ ಮಾಡಿ ವೇಸ್ ಫೇಸ್ ವೆರಿಫಿಕೇಶನ್ ಗೊತ್ತಲ್ಲ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಬೇಕು.
ಓಕೆ ಮಾಡಬೇಕು.
ಅಷ್ಟೇ ಮುಗೀತು, ಆಯ್ತಾ? ವೆರಿಫೈ ಆಯ್ತಾ? ನೆಕ್ಸ್ಟ್ ಬಂದ್ಬಿಟ್ಟು ಬೇಕಾದ್ರೆ ನೀವು ಎಕ್ಸಿಟ್ ಆಗ್ಬೇಕಂತ ಅಂದ್ರು ಅದ್ರ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಸ್ಟಾಪ್ ಸರ್ಚಿಂಗ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಕೊಟ್ಟರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ಅದು ರಿಮೂವ್ ಆಗ್ಬಿಡುತ್ತೆ. ಆ ಟೂಲಿಂದ ನೀವು ಎಕ್ಸಿಟ್ ಆಗ್ತಾರೆ. ಬೇಕಾದ್ರೆ ಮತ್ತೆ ಆಪ್ಟಿನ್ ಮಾಡ್ಕೊಬೋದು. ಓಕೆ, ಅಕಸ್ಮಾತ್ ಏನಾದರೂ ಸಿಗಾಕೊಂಡ್ರಿ ಅಂತ ಅಂದರೆ ನಾವೇನು ಮಾಡ್ಬೋದು, ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ಆರ್ಚಿ ಮಾಡ್ಬೋದು, ಅಂದರೆ ನೆಗ್ಲೆಕ್ಟ್ ಮಾಡ್ಬೋದು. ಇಲ್ವಾ ನಾವು ಫಸ್ಟ್ ಸ್ಟೆಪ್ ಏನಂತ ಅಂದರೆ ಲೈಕ್ನೆಸ್ ಡಿಟೆಕ್ಷನ್ ಕೊಡುತ್ತೆ. ಲೈಕ್ನೆಸ್ ಡಿಟೆಕ್ಷನ್ ಕೊಡೋಕ್ಕಾಗಲಿಲ್ಲ ಅಂತ ಅಂದರೆ ನೀವು ನೆಕ್ಸ್ಟ್ ಕಾಪಿರೈಟ್ಗೆ ಹೋಗ್ಬೇಕು, ಕಾಪಿರೈಟ್ ಸ್ಟ್ರೈಕ್ ಕೊಡಬೇಕು. ಓಕೆ, ಈ ಥರ ಎರಡೆರಡು ಥರ ಸ್ಟೆಪ್ಸ್ ಇದೆ ಇದರಲ್ಲಿ, ಎರಡು ರೀತಿಲೂ ಕೊಡ್ಬೋದು.
ಓಕೆ
ಬೇಕಾದ್ರೆ ವಾರ್ನಿಂಗು ಕೊಡ್ಬೋದು ಅವ್ರಿಗೆ, ಆ ಥರ ಒಂದು ಏನಿದೆ ಚಾನ್ಸಸ್ ಇದೆ. ಅಕಸ್ಮಾತ್ ಹೈ ಪ್ರಯಾರಿಟಿ ಇದ್ದರೆ ವಾರ್ನಿಂಗ್ ಕೊಡೋಕ್ಕಾಗಲ್ಲ, ನನ್ನಂತ ಇದ್ದರೆ ಅವಾಗ ಬೇಕಾದ್ರೆ ವಾರ್ನಿಂಗ್ ಕೊಡ್ಬೋದು ಅವ್ರಿಗೆ, video ಡಿಲೀಟ್ ಮಾಡಿ, ಇಲ್ಲ ಅಂತಂದ್ರೆ ಸ್ಟ್ರೈಕ್ ಕೊಡ್ತೀವಿ ಚಾನಲ್ ಅಂತ ಅವ್ರಿಗೆ ವಾರ್ನಿಂಗ್ ಕೊಡ್ಬೋದು. ಸೊ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಇನ್ನೂ ಇಂಪ್ರೂವ್ಮೆಂಟ್ಸ್ ತಂದಿರುವಂಥದ್ರ ಜೊತೆಗೆ ಈ ಪರ್ಟಿಕ್ಯುಲರ್ ಟೂಲ್ ಆಕ್ಸೆಸ್ ಯಾವಾಗ ಲಾಂಚ್ ಆಗುತ್ತೆ ಅಂತ ತುಂಬ ನಾನು ವೇಟಿಂಗ್ ಆಗಿದ್ದೀನಿ. Because ಅಕಸ್ಮಾತ್ ಅವರು ತುಂಬ ಜನ ಮಿಸ್ಯೂಸ್ ಮಾಡ್ಕೊತಾರೆ ಇದನ್ನು, ಎಸ್ಪೆಷಲಿ ಪೊಲಿಟಿಷಿಯನ್ಸ್ ಬಗ್ಗೆ ಎಲ್ಲ. ಸೊ ಇದೊಂದು ತುಂಬ ಯೂಸ್ಫುಲ್ ಫೀಚರ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯ್ತು. Because likeness detection ಬಂದ್ಬಿಟ್ಟು ಎಲ್ಲ ಡಿಟೆಕ್ಟ್ ಮಾಡುತ್ತೆ, ಎ ಐ ಏನೇನು ಮಾಡ್ತಿದೆ, ಏನೇನು ಉಪಯೋಗಿಸ್ಕೊಂಡು ನಮ್ಮನ್ನ ಎ ಐ ಮುಖಾಂತರ ವಾಯ್ಸ್ ಹೇಳೋದು ಆಗಲಿ ಅಥವಾ ನಮ್ಮ ಫೇಸ್ ತೋರಿಸೋದಾಗಲಿ ಏನೇನು ಮಾಡ್ತಾರೆ ಅಂತ ಪೂರ್ತಿ ಡೀಟೇಲ್ ಆಗಿ ಬಂದ್ಬಿಡುತ್ತೆ.
ಓಕೆ, ಅಲ್ಲಿ ನಮಗೆ ಎಲ್ಲ ಡಿಟೆಕ್ಟ್ ಮಾಡುತ್ತೆ, ನಮ್ಮದೇ ಕಂಟೆಂಟ್ ಅಂತ ಸ್ಟ್ರೈಕ್ ಕೊಡ್ಬೋದು, ವಾರ್ನಿಂಗ್ ಕೂಡ ಕೊಡ್ಬೋದು.
ಹೌದು. ಹೌದು.
ನೋಡೋಣ, ಇದು ಬಂದಮೇಲೆ ಆದರೆ ನಾವು ಇದ್ರ ಬಗ್ಗೆ ಡೀಟೇಲ್ ಆಗಿ ಇನ್ನೂ video ಮಾಡ್ತೀವಿ ಯಾವ ರೀತಿ ಕೊಡ್ಬೋದು ಅಂತ ಅಲ್ವಾ ಭರತ್?
ಹೌದು,
ಮೋಸ್ಟ್ಲಿ ಇದು ನೆಕ್ಸ್ಟ್ ಮಂತಲ್ಲಿ ಲಾಂಚ್ ಆಗಿಬಿಡ್ಬೋದು, ಕೆಲವು ವಾರದಲ್ಲಿ ಸಿಗುತ್ತೆ.
ನೆಕ್ಸ್ಟ್ ಮಂತ್ ಅಥವಾ ಕೆಲವು ವಾರದಲ್ಲಿ.
ನೋಡ್ರಲ್ಲ, ಈ ರೀತಿ ಎಲ್ಲ ಬರ್ತಾ ಇದೆ. ಎ ಉಪಯೋಗಿಸ್ಕೊಂಡು ನಾವು ಅವನ ಥರ ಮಾಡಿ ಇವನ್ ಥರ ಮಾಡೋದು, ಆಮೇಲೆ ಅವ್ರ ಥರ ಮಾಡೋದು, ಹೀರೋಯಿನ್ ಥರ, ಇದೆಲ್ಲ ಯೂಟ್ಯೂಬಲ್ಲಿ ಇನ್ಮೇಲೆ ನಡೆಯಲ್ಲ ಅಲ್ವಾ ಭರತ್?
ಹೌದು.
ನೀವೇನಾದ್ರು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡು ಮಜಾ ಮಾಡಬೇಕಷ್ಟೇ. ಯೂಟ್ಯೂಬ್ ನೋಡಿ ಎಷ್ಟು ಸ್ಟ್ರಿಕ್ಟಾಗಿ ಎಲ್ಲ ಅಪ್ಡೇಟ್ ತರ್ತಾ ಇದೆ. ಫ್ಯೂಚರ್ನಲ್ಲಿ ಏನೇನು ಬರ್ಬೋದು ಅಂತ ಈಗಲೇ ಯೋಚನೆ ಮಾಡಿ ಅವರೆಲ್ಲ ಅಪ್ಡೇಟ್ ತರ್ತಾ ಇದ್ದಾರೆ. ಈ ರೀತಿ ಎಲ್ಲ ಮಾಡ್ಬಿಟ್ಟು ಕಂಟೆಂಟ್ ಮಾಡೋಕ್ರೆ ವ್ಯೂಸ್ ಏನೋ ಸಖತ್ತಾಗಿ ಬಂದ್ಬಿಡುತ್ತೆ, ಬಟ್ ಅಷ್ಟೇ ಪ್ರಾಬ್ಲಮ್ಸು ಆಗುತ್ತೆ ನೆಕ್ಸ್ಟ್ ಫ್ಯೂಚರ್ನಲ್ಲಿ ಅಲ್ವಾ ಭರತ್?
ಹೌದು. ಹೌದು,
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವೆಲ್ಲ ಫೇಸ್ ತೋರಿಸಿ ಎಲ್ಲ ಮಾಡಿರ್ಬೇಕು ನಿಮ್ಮ ವೆರಿಫಿಕೇಷನು. ಅಲ್ಲಿ ನಿಮ್ಮ ಫೇಸ್ ಡಿಟೆಕ್ಟ್ ಆಗಿರುತ್ತೆ, ನಿಮ್ಮ ಮೇಲೆ ಏನು ಬೇಕಾದ್ರೂ ಕಂಪ್ಲೇಂಟ್ ಕೂಡ ಬರ್ಬೋದು. ಹುಷಾರಾಗಿರಿ, ಈ ಥರ ಚಾನಲ್ಸ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ಈ ಚಾನಲ್ಸ್ಗಳು ಜಾಸ್ತಿ ಈ ರೀತಿ ಅಂದರೆ ಗೊತ್ತಾಯ್ತಲ್ಲ, ರಾಜಕೀಯದವ್ರನ್ನ ಹಂಗ್ಸೋದು, ಅವ್ರ ಬಗ್ಗೆ ಏನೋ ಕೆಟ್ಟದಾಗ ಹಾಡು ಹೇಳಿಸೋದು, ಇದು ಮಾಡಿಸೋದು, ಅದು ಮಾಡೋದು ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಹೀರೋಯಿನು ಅಷ್ಟೇ, ಹೀರೋಯಿನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವುಗಳೇ ಆಗಿರ್ಬೋದು, ಯಾವುದೇ ಮಾಡಿದ್ರು ಕೂಡ ನಿಮ್ಮ ಮೇಲೆ ಏನಾಗುತ್ತೆ ಆ್ಯಕ್ಷನ್ ತೊಗೊಬೋದು ನಾವು. ಆ ಒಂದು ಅಥಾರಿಟಿಯಿಂದ ಈ ಒಂದು ಕಾಪಿ ಸ್ಟ್ರೈಕ್ನ ಕೊಡ್ಬೋದು ಅಂತ ಈ ಒಂದು ಆಪ್ಷನ್ ತರ್ತಾ ಇದೆ. ಏನೊಂದು ಆಪ್ಷನ್ ಹೆಸರು?
Likeness detection.
ಹಾಂ, ಈ ಒಂದು ಆಪ್ಷನ್ ಬರ್ತಾ ಇದೆ. ಓಕೆನಾ, ಅರ್ಥ ಆಯ್ತಲ್ವಾ? ಇಲ್ಲಿಗೆ video ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಡ್ತೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿದ್ರೆ ಇಷ್ಟ ಫ್ರೆಂಡ್ಸ್ ಮಾಡಿ ನಿಮಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.